Welcome to Rainbow Kids. ನಾವೇ ರೈನ್ಬೋ ಕಿಡ್ಸ್.
ರಾಮನ ತಮಾಷೆಯ ದಿನಗಳು. ಅಯೋಧ್ಯೆಯ ಸುಂದರ ರಾಜ್ಯದಲ್ಲಿ ಒಂದು ಕಾಲದಲ್ಲಿ ರಾಮ್ ಎಂಬ ಯುವ ರಾಜಕುಮಾರ ವಾಸಿಸುತ್ತಿದ್ದನು. ಭವಿಷ್ಯದ ರಾಜನಾಗಿದ್ದರೂ ರಾಮ್ ತನ್ನ ಬಾಲ್ಯದಲ್ಲಿ ತನ್ನ ಲವಲವಿಕೆಯ ಮತ್ತು ಸಾಹಸ ಮನೋಭಾವಕ್ಕೆ ಹೆಸರುವಾಸಿಯಾಗಿದ್ದನು. ಒಂದು ಬಿಸಿಲಿನ ದಿನ ರಾಮ್ ಮತ್ತು ಅವನ ಸಹೋದರರಾದ ಲಕ್ಷ್ಮಣ ಮತ್ತು ಭರತ್ ತಮ್ಮ ಅರಮನೆಯ ಸುತ್ತಲಿನ ಮೋಡಿ ಮಾಡುವ ಕಾಡುಗಳನ್ನು ಅನ್ವೇಷಿಸಲು ನಿರ್ಧರಿಸಿದರು. ಅವರು ಸ್ನೇಹಪರ ಪ್ರಾಣಿಗಳು, ವರ್ಣರಂಜಿತ ಪಕ್ಷಿಗಳು ಮತ್ತು ಮಾಂತ್ರಿಕ ಹೂವುಗಳನ್ನು ಎದುರಿಸಿದರು. ಸಹೋದರರು ನಗುತ್ತಿದ್ದರು, ಆಟಗಳನ್ನು ಆಡಿದರು ಮತ್ತು ಅವರ ಕನಸುಗಳ ಕತೆಗಳನ್ನು ಹಂಚಿಕೊಂಡರು. ಅವರು ಕಾಡಿನೊಳಗೆ ಆಳವಾಗಿ ಹೋದಾಗ ಅವರು ನಿಗೂಢ ಗುಹೆಯ ಮೇಲೆ ಎಡವಿದರು. ಕುತೂಹಲದಿಂದ ಅವರು ಪ್ರವೇಶಿಸಿದರು ಮತ್ತು ಹೊಳೆಯುವ ಹರಳುಗಳಿಂದ ತುಂಬಿದ ಗುಪ್ತ ಪ್ರಪಂಚವನ್ನು ಕಂಡುಹಿಡಿದರು. ಗುಹೆಯ ಹೃದಯಭಾಗದಲ್ಲಿ ಅವರು ಕಾಡಿನೊಳಗೆ ಆಳವಾದ ಮಾಂತ್ರಿಕ ಮರದ ಬಗ್ಗೆ ಮಾತನಾಡುವ ಪ್ರಾಚೀನ ಪುಸ್ತಕವನ್ನು ಕಂಡುಕೊಂಡರು. ಅದನ್ನು ಕಂಡುಕೊಂಡವರಿಗೆ ಶುಭಾಶಯಗಳನ್ನು ನೀಡಲು ಹೇಳಿದರು. ರೋಮಾಂಚನವು ರಾಮನ ಹೃದಯವನ್ನು ತುಂಬಿತು ಮತ್ತು ಅವನ ಪಕ್ಕದಲ್ಲಿ ಅವನ ಸಹೋದರರೊಂದಿಗೆ ಅವರು ಮಾಂತ್ರಿಕ ಮರವನ್ನು ಹುಡುಕುವ ಅನ್ವೇಷಣೆಯನ್ನು ಪ್ರಾರಂಭಿಸಿದರು. ದಾರಿಯುದ್ದಕ್ಕೂ ಅವರು ಸವಾಲುಗಳನ್ನು ಮತ್ತು ಬುದ್ಧಿವಂತ ಒಗಟುಗಳನ್ನು ಎದುರಿಸಿದರು ಮತ್ತು ಮಾತನಾಡುವ ಪ್ರಾಣಿಗಳು ಮತ್ತು ಬುದ್ಧಿವಂತ ಋಷಿಗಳಂತಹ ಹೊಸ ಸ್ನೇಹಿತರನ್ನು ಮಾಡಿದರು. ಅಂತಿಮವಾಗಿ ಅಡೆತಡೆಗಳನ್ನು ನಿವಾರಿಸಿದ ನಂತರ ಅವರು ಕಾಡಿನ ಹೃದಯವನ್ನು ತಲುಪಿದರು ಮತ್ತು ಪೌರಾಣಿಕ ಮಾಂತ್ರಿಕ ಮರವನ್ನು ಕಂಡುಕೊಂಡರು. ನಮ್ರತೆ ಮತ್ತು ಪ್ರಾಮಾಣಿಕತೆಯಿಂದ ರಾಮನು ಒಂದು ಹಾರೈಕೆಯನ್ನು ಮಾಡಿದನು, ತನಗಾಗಿ ಅಲ್ಲ, ಆದರೆ ಅಯೋಧ್ಯೆಯಲ್ಲಿರುವ ಎಲ್ಲ ಜನರ ಯೋಗಕ್ಷೇಮ ಮತ್ತು ಸಂತೋಷಕ್ಕಾಗಿ. ಮಾಂತ್ರಿಕ ಮರವು ಅವನ ನಿಸ್ವಾರ್ಥ ಬಯಕೆಯನ್ನು ನೀಡಿತು ಮತ್ತು ಸಹೋದರರು ಮನೆಗೆ ಹಿಂದಿರುಗುತ್ತಿದ್ದಂತೆ ನಿಜವಾದ ಮ್ಯಾಜಿಕ್ ದಯೆ, ಸಹಾನುಭೂತಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳುವ ಸಂತೋಷದಲ್ಲಿದೆ ಎಂದು ಅವರು ಅರಿತುಕೊಂಡರು. ಕಥೆಯ ನೀತಿ. ರಾಮ್ ಅವರ ಬಾಲ್ಯದ ಸಾಹಸವು ನಮಗೆ ಕುತೂಹಲ, ತಂಡದ ಕೆಲಸ ಮತ್ತು ನಿಸ್ವಾರ್ಥತೆಯ ಮೌಲ್ಯಗಳನ್ನು ಕಲಿಸುತ್ತದೆ. ಪ್ರೀತಿ ಮತ್ತು ಸದ್ಭಾವನೆಯನ್ನು ಹರಡುವುದರಿಂದ ನಿಜವಾದ ಸಂತೋಷ ಬರುತ್ತದೆ ಎಂದು ಅದು ಒತ್ತಿ ಹೇಳುತ್ತದೆ.